ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Pakistan ದಲ್ಲಿ ದಿಢೀರ್ ಎಮರ್ಜೆನ್ಸಿ ಘೋಷಣೆಯಾಗಿದೆ. ಹೇಳಿದ್ದನ್ನ, ಘೋಷಣೆ ಮಾಡಿದ್ದನ್ನ ಮಾಡಿ ತೋರಿಸೇ ಬಿಡ್ತಲ್ಲ ಭಾರತ. ಭಾರತ ಇಂಥ ಒಂದು ಸ್ಟೆಪ್ ತಗೊಂಡ್ರೆ ಅದ್ರ ಪರಿಣಾಮ Pakistan ದ ಮೇಲೆ ಏನಾಗತ್ತೆ ಅನ್ನೋದು ಈಗ ರಾತ್ರಿ ಬೆಳಗಾಗೋದ್ರ ಒಳಗಡೆ ಸಾಬೀತಾಗಿದೆ. ಮಹತ್ವದ ಬೆಳವಣಿಗೆ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಆಪರೇಷನ್ ಆಕ್ರಮಣ ನಡೀತಾ ಇದೆ. ಹಲವು ತಲೆಗಳನ್ನು ಈಗಾಗಲೇ ಉರುಳಿಸಿದ್ದಾರೆ, ಉಗ್ರರನ್ನ ಸದೆ ಬಡಿದಿದ್ದಾರೆ ನಮ್ಮ ಸೇನಾಪಡೆಯವರು. ಉಗ್ರರ ಮನೆಗಳನ್ನ, 7-8 ಮನೆಗಳನ್ನ ಈಗಾಗಲೇ ಉಡೀಸ್ ಮಾಡಲಾಗಿದೆ, ಭಸ್ಮ ಮಾಡಲಾಗಿದೆ. 14 ಉಗ್ರರ ಲಿಸ್ಟ್ ಮಾಡಿಕೊಂಡು ಅವರನ್ನ ಮುಗಿಸುವ, ಎನ್ಕೌಂಟರ್ ಮಾಡಿ ಬಿಸಾಕುವಂತಹ ಕಾರ್ಯಾಚರಣೆ ಜೋರಾಗಿ ನಡೀತಾ ಇದೆ. ಜಾರ್ಖಂಡಲ್ಲಿ ಉಗ್ರ ಸಪೋರ್ಟ್ ಇರುವಂತಹ ಸುಮಾರು ಜನರನ್ನು ಬಂಧಿಸಿದ್ದಾರೆ. ಕಾಶ್ಮೀರದಲ್ಲಿ ಸಾವಿರಗಟ್ಟಲೆ ಉಗ್ರರ ಜೊತೆಗೆ ನಂಟಿರೋರನ್ನ ವಶಕ್ಕೆ ಪಡೆದು ಈಗಾಗಲೇ ಕಾರ್ಯಾಚರಣೆ ಜೋರಾಗಿದೆ. ಎನಿ ಟೈಮ್ ಅಟ್ಯಾಕ್ ಆಗಬಹುದು ಅನ್ನೋ ಮಟ್ಟಿಗೆ ಸೇನೆ ಸಿದ್ಧವಾಗಿ ನಿಂತಿದೆ. ಇದು ಒಂದು ಭಾಗ. ಭಾರತ ಏನು ಮಾಡುತ್ತೆ ಅನ್ನುವಂಥ ಭಯದಲ್ಲೇ Pakistan ನಲುಗು ಹೋಗಿರೋದು, ನ್ಯೂಟ್ರಲ್ ಇನ್ವೆಸ್ಟಿಗೇಷನ್ ಆಗಲಿ ಅಂತ ಬೇಡ್ಕೊಳ್ತಿರೋದು, ನಾವು ಮಾಡಿಲ್ಲ ಅಂತ ಉಗ್ರ ಸಂಘಟನೆ ನಾವೇ ಮಾಡಿದ್ದೀವಿ ಅಂತ ಮೊನ್ನೆ ಒಪ್ಕೊಂಡ ಉಗ್ರ ಸಂಘಟನೆ ಉಲ್ಟಾ ಹೊಡೆದಿರೋದೆಲ್ಲ ನೋಡಿದ್ದೀವಲ್ವಾ. ಇದ್ರ ಬೆನ್ನಲ್ಲೇ ನೋಡಿ, ಭಾರತ ಘೋಷಣೆ ಮಾಡ್ತಲ್ವಾ, ಸಿಂಧೂ ನದಿ ಒಪ್ಪಂದ ಕ್ಯಾನ್ಸಲ್, ಸಸ್ಪೆಂಡ್ ಮಾಡ್ತಿದ್ದೀವಿ, ವರ್ಲ್ಡ್ ಬ್ಯಾಂಕು ಮಾಹಿತಿ ಕೊಡೋ ಸ್ಟೆಪ್ ತಗೊಂಡು ನಿನ್ನೆ 3 ಸ್ಟೆಪ್ಪಲ್ಲಿ Pakistan ವನ್ನು ಸರಿಯಾಗಿ ಬಗ್ಗು ಬಡಿತೀವಿ, ಒಂದು ಡ್ರಾಪ್ ನೀರು ಕೊಡಲ್ಲ ಅಂತ ನಿರ್ಧಾರ ಮಾಡಿದ ಮರುದಿನವೇ Pakistan ದಲ್ಲಿ ಏನಾಗಿದೆ ಅದರ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀವಿ ನೋಡಿ. ದಿಢೀರ್ ಎಮರ್ಜೆನ್ಸಿ ಘೋಷಣೆ ಮಾಡಿದ ಸರ್ಕಾರ, Pakistan ದ ಆ ಭಾಗದಲ್ಲಿ ಎಮರ್ಜೆನ್ಸಿ ಘೋಷಣೆ ಆಗಿದೆ. ಮಸೀದಿಗಳಲ್ಲಿ ಮೈಕಲ್ಲಿ ಮೊಳಗಿಸಿದ್ದಾರೆ, ಎಚ್ಚರಿಕೆಯಿಂದ ಇರುವಂತೆ. ಅಷ್ಟು ದೊಡ್ಡ ಬೆಳವಣಿಗೆ ಆಗಿದೆ Pakistan ದಲ್ಲಿ. ಇದ್ದಕ್ಕಿದ್ದಂತೆ ಪ್ರವಾಹ. ನಿನ್ನೆ ನಿರ್ಧಾರ ಮಾಡಿದ್ದು ಒಂದು ಡ್ರಾಪ್ ನೀರು ಕೊಡಲ್ಲ ಅಂತ. ಆದರೆ ರಾತ್ರಿ ಬೆಳಗಾಗೋದ್ರೊಳಗಡೆ Pakistan ದಲ್ಲಾಗಿದ್ದೇನು, ಪ್ರವಾಹ ಬಂದು ಕೊಚ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಸುತ್ತಮುತ್ತಲಿರುವಂಥ ಜನ, ಜೇಲಂ ನದಿ ತುಂಬ ಹರಿದು ಇದ್ದಕ್ಕಿದ್ದಂತೆ ನಿಮಗೆ ತೋರಿಸ್ತೀವಿ ದೃಶ್ಯವನ್ನು. ಮೊನ್ನೆ ಹೆಂಗಿತ್ತು, ನಿನ್ನೆ ಏನಾಯಿತು, ಇದ್ದಕ್ಕಿದ್ದಂತೆ ಜೇಲಂ ನದಿ ಯಾವ ರೀತಿ ಪ್ರವಾಹ ಭರಿತವಾಗಿ Pakistan ದಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ ಅಂದರೆ ಅದಕ್ಕೆ ಇನ್ನೇನು ಉದಾಹರಣೆ ಬೇಕಾಗಿಲ್ಲ, ಅದಕ್ಕೆ ಬೇರೆ ಏನು ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ. ಎಮರ್ಜೆನ್ಸಿ ಘೋಷಣೆಯಾಗಿದೆ ನೋಡಿ. ಅಲ್ಲಿ ಮುಜಾಫರಾಬಾದ್ನಲ್ಲಿ ಸಿಕ್ಕಾಪಟ್ಟೆ ನೀರು ಹರಿದು ಪ್ರವಾಹ ಪರಿಸ್ಥಿತಿ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಇದ್ದಕ್ಕಿದ್ದಂತೆ ಅಲ್ಲಿ ಲೋಕಲ್ ಅನೌನ್ಸ್ಮೆಂಟ್ಗಳಾಗ್ತಿದ್ದಾವೆ, ಜನರ ರಕ್ಷಣೆಗೆ ಧಾವಿಸಬೇಕಾಗಿದೆ. ಹಾಗಾದರೆ ಇಷ್ಟು ನೀರು ಎಲ್ಲಿಂದ ಬಂತು? ಇದ್ದಕ್ಕಿದ್ದಂತೆ ಜೇಲಂ ಓವರ್ಫ್ಲೋ ಆಗಿದ್ದು ಹೇಗೆ ಅಂತ ಕೇಳಿದ್ರೆ, ಉರಿ ಡ್ಯಾಮಿಂದ, ನಮ್ಮ ಉರಿ ಡ್ಯಾಮಿಂದ ಹೇಳದೆ ಕೇಳದೆ ನೀರು ಬಿಟ್ಟು ಸ್ಯಾಂಪಲ್ ತೋರಿಸಲಾಗಿದೆ. ಸುಮ್ಮನೆ modi ಭಾಷಣದ ಚಟಕ್ ಹೇಳ್ತಿದ್ದಾರೆ, ಡ್ಯಾಮೇ ಇಲ್ಲ ನೀರು ಹಿಡಿದಿಟ್ಕೊಳ್ಳೋದಕ್ಕೆ, ಸಸ್ಪೆನ್ಷನ್, ಈ ಸಿಂಧೂ ನದಿ ಒಪ್ಪಂದ ಸಸ್ಪೆಂಡ್ ಮಾಡಿಬಿಟ್ರೆ ಏನಾಗತ್ತೆ ಅಂತ ಕೇಳ್ತಾ ಇದ್ರಲ್ವಾ. ಏನಾಗತ್ತೆ, ನಾವು ಡ್ಯಾಮ್ ಇಲ್ಲದೆ ಏನು ಮಾಡಬಲ್ಲೆವು ಅನ್ನೋದನ್ನ ನಿನ್ನೆ ಜಲಶಕ್ತಿ ಇಲಾಖೆಯೇ ಆ ವಿತ್ ಬ್ಲೂ ಪ್ರಿಂಟ್ ಡಿಕ್ಲೇರ್ ಮಾಡ್ತು, ಇಂಥದ್ದು ಮಾಡ್ತೀವಿ ನಾವು, ಮಾಡರ್ನ್ ಟೆಕ್ನಾಲಜಿಲಿ ಏನಿದೆ ನಮಗೆ ಆಪ್ಷನ್ಸ್, ವಿಯೆನ್ನಾ ಕನ್ವೆನ್ಷನ್ ಪ್ರಕಾರ ನಮಗೆ ಕಾನೂನು ಬಲ ಹೇಗಿದೆ, ವರ್ಲ್ಡ್ ಬ್ಯಾಂಕ್ಗೆ ನಾವು ಯಾವ ರೀತಿ ಮಾಹಿತಿ ಕೊಟ್ಟು ನಮ್ಮ ನಿರ್ಧಾರವನ್ನು ಸಮರ್ಥಿಸ್ಕೊಳ್ಬಹುದು ಮತ್ತು ಇದನ್ನು ಮುಂದುವರಿಸಬಹುದು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಇದ್ರ ಬೆನ್ನಲ್ಲೇ ನೋಡಿ ಮೊದಲ ಸ್ಯಾಂಪಲ್ ತೋರಿಸಲಾಗಿದೆ. ಈಗ ಜೇಲಂ ನದಿ ತುಂಬ ಹರಿಯತ್ತೆ ಇದ್ದಕ್ಕಿದ್ದಂತೆ. ಆ ಭಾಗದಲ್ಲಿ ಜನ ಕಂಗಾಲಾಗಿ ಹೋಗಿದ್ದಾರೆ. ಮುಜಾಫರಾಬಾದ್ ಮತ್ತೆ ಸುತ್ತಮುತ್ತಲಿನ ಜನ ಕಂಗಾಲಾಗಿ ಹೋಗಿದ್ದಾರೆ. ಇದು ಒಂದು ದಿನ ಇದು ಹಿಂಗೆ ಕಂಟಿನ್ಯೂ ಆದರೆ Pakistan ದ ಆ ಭಾಗ ನೆಲಸಮ ಆಗಬಹುದು ಪ್ರವಾಹ ಪೀಡಿತವಾಗಿ. ಪ್ರವಾಹ ಬಂದು ಕೊಚ್ಕೊಂಡು ಹೋದರೆ ಯಾವ ರೀತಿ ನಿರಾಶ್ರಿತರಾಗ್ತಾರೆ, ಇರೋ ಮನೆ ತಿನ್ನೋಕೆ ಅನ್ನ ಇಲ್ಲದೆ ಏನಾಗುತ್ತೆ ಅನ್ನೋದು ಗೊತ್ತು, ನಮ್ಮ ದೇಶದಲ್ಲಿ ಬೇಕಾದಷ್ಟು ಕಡೆ ನೋಡಿರ್ತೀರ. ಅಂತಹ ಪರಿಸ್ಥಿತಿ ಇವತ್ತು Pakistan ದ ಒಂದು ಭಾಗದಲ್ಲಿ ಸೃಷ್ಟಿಯಾಗಿದೆ. ಇದು ನಮ್ಮ ತಾಕತ್ತು. ಮೇಲ್ಭಾಗದಲ್ಲಿರುವಂಥ ಭಾರತ ಏನು ಮಾಡಬಲ್ಲದು ಅಂದರೆ ಇದನ್ನ ಮಾಡಬಲ್ಲದು. ನಿನ್ನೆ ಎಲ್ಲ ಕೆಲವು ಡ್ಯಾಮ್ಗಳು ನೀರಿನ ಹರಿವೇ ಇಲ್ಲದೆ ಗೇಟ್ ಕ್ಲೋಸ್ ಆಗಿ Pakistan ದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ರಾತ್ರೋರಾತ್ರಿ scene change, water flow increase ಆಗುತ್ತೆ, ಓವರ್ಫ್ಲೋ ಆಗುತ್ತೆ, ಫ್ಲಡ್ ಆಗಿದೆ Pakistan ದಲ್ಲಿ, ಎಮರ್ಜೆನ್ಸಿ ಘೋಷಣೆ ಆಗಿದೆ. ಇದನ್ನ ಮಾಡಬಹುದು ನಾವು. ನಮ್ಮ ಹತ್ರ ಡ್ಯಾಮ್ ಇದೆಯಾ, ಏಕಾಏಕಿ ನೀರನ್ನು ಎಲ್ಲಿ ಹಿಡಿದಿಟ್ಕೊಳ್ಬಹುದು ಅಂದರೆ ನಿನ್ನೆ ಏನು ಹೇಳಿದ್ರು, amithshah ನೇತೃತ್ವದಲ್ಲಿ ಮೀಟಿಂಗ್ ಆಯಿತು. 3 ಸ್ಟೆಪ್ಗಳಲ್ಲಿ ನಾವು ಈ ಸಿಂಧು ಒಪ್ಪಂದ ಸಸ್ಪೆನ್ಷನ್ ಅನ್ನ ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ತೀವಿ ಅನ್ನೋದನ್ನ ಐಡಿಯಾ ಹೇಳಿದ್ರು. ನಂಬರ್ 1, ನಮ್ಮ ಹತ್ರ ಮಾಡರ್ನ್ ಟೆಕ್ನಾಲಜಿಗಳಿಲ್ವಾ, ಅದ್ರ ಮೂಲಕ ನೀರನ್ನ ಡ್ಯಾಮ್, ಹೊಸ ಡ್ಯಾಮ್ ಕಟ್ಟೋ ತನಕ ಹಿಡಿದಿಟ್ಕೊಳ್ಳೋದು ಎಲ್ಲಿ ಅನ್ನೋ ಪ್ರಶ್ನೆ ಬೇಕಾಗಿಲ್ಲ. ನೀರನ್ನ ಡೈವರ್ಟ್ ಮಾಡಿ ಬೇರೆ ಬೇರೆ ಕಡೆಗಳಲ್ಲಿ ನದಿಗಳಿಗೆ ಲಿಂಕ್ ಮಾಡೋದು ಅಥವಾ ರೈತರಿಗೆ ಹೈಡ್ರೋ ಪವರ್ ಉತ್ಪಾದನೆಗೆ ಯೂಸ್ ಮಾಡ್ಕೊಳ್ಬೋದು. ಸೊ ಆ ನೀರನ್ನ ಡೈವರ್ಷನ್ ಮಾಡುವಂಥ ಮೆಥಡ್ ನಂಬರ್ 1. ಎರಡನೆಯದಾಗಿ ಹೂಳೆತ್ತುವ ಮೂಲಕ ನಮ್ಮ ವಿವಿಧ ಡ್ಯಾಮ್ಗಳು ಇರೋ ಡ್ಯಾಮ್ಗಳ ಕೆಪಾಸಿಟಿಯನ್ನು ಹೆಚ್ಚಿಸೋದಕ್ಕೆ ಬೇರೆ ಬೇರೆ ಆಪ್ಷನ್ಸ್ ಏನಿವೆ, ಹೂಳೆತ್ತೋದ ಇನ್ನೊಂದ, ಆ ಕೆಪಾಸಿಟಿಯನ್ನು ಇನ್ಕ್ರೀಸ್ ಮಾಡಿ ಒಂದಿಷ್ಟನ್ನು ಹಿಡಿದಿಟ್ಕೊಳ್ಳೋದು. ವರ್ಲ್ಡ್ ಬ್ಯಾಂಕ್ ಮೊರೆ ಹೋಗಿ ಈ ಕ್ಷಣದಿಂದನೇ ಈ ಸಸ್ಪೆನ್ಷನ್ ಯಾವ ರೀತಿ ಸರ್ಕಮ್ಸ್ಟೆನ್ಸಸ್ ಚೇಂಜ್ ಆದರೆ ನಾವು ಈ ಒಪ್ಪಂದ ಮುರಿಬಹುದು ಅನ್ನೋ ಅವಕಾಶ ಇತ್ತಲ್ಲ, ಸರ್ಕಮ್ಸ್ಟೆನ್ಸ್ ಹೆಂಗೆ ಚೇಂಜ್ ಆಗಿದೆ, ಬೇಸಿಕಲಿ ಏನಾಗಿದೆ, ಉಗ್ರ ದಾಳಿಯಿಂದಾಗಿ ಫಿಸಿಕಲಿ ಎಕನಾಮಿಕಲಿ ಯಾವ್ಯಾವ ರೀತಿ ಹಾನಿಯಾಗಿದೆ, ನಿರಂತರವಾಗಿ ಯಾಕೆ ಈ ಒಪ್ಪಂದ ಮುರಿಲೇಬೇಕಾಯಿತು ಅನ್ನೋದನ್ನು ಕಾನೂನು ಹೋರಾಟದ ಮೂಲಕ ಮತ್ತು ನಮಗೆ ಇವತ್ತು ಜಗತ್ತಿನಾದ್ಯಂತ ಯಾವ ರೀತಿ ಭಾರತಕ್ಕೆ ಬಲ ಇದೆ, ಸೂಪರ್ ಪವರ್ ಆಗಿ ಬೆಳೆದಿದೆ, ಸೊ ಇದನ್ನು ನಾವು ಇಂಪ್ಲಿಮೆಂಟ್ ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ವಿಯೆನ್ನಾ ಕನ್ವೆನ್ಷನ್ ಅದಕ್ಕೆ ಅವಕಾಶ ಮಾಡಿ ಕೊಡುತ್ತೆ. ಈ 3 ಹಂತಗಳಲ್ಲಿ long term, mid term, short term effect Bharat Pakistan ವನ್ನು ಹೆಂಗೆ ಹಿಂಡಬಹುದು ಸಿಂಧೂ ನದಿ ಒಪ್ಪಂದದ ಮೂಲಕ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತು. ಅದರ ಮರುದಿನವೇ ಈಗ ಸ್ಯಾಂಪಲ್ ಸಿಕ್ಕೇ ಬಿಟ್ಟಿದೆ. ಇದು ಟ್ರೇಲರ್ ನಂಬರ್ 1 ಅಷ್ಟೇ. ಟ್ರೇಲರ್ ನಂಬರ್ 1 ಇದು. ನಾಳೆ ಅವರು ಬಿತ್ತನೆ ಸಮಯಕ್ಕೆ ಸರಿಯಾಗಿ ನಾವು ನೀರು ಒಣಗುವಂತೆ ಮಾಡಬಹುದು.
ಕೊಚ್ಕೊಂಡು ಹೋಗುವಂತೆ ಮಾಡಬಹುದು. ಯಾವಾಗ ಪ್ರವಾಹ ಪರಿಸ್ಥಿತಿ ಇಲ್ಲಿ ಎಷ್ಟಿದೆ, ಮಂಜು ಕರಗಿ ಫ್ಲೋ ಜಾಸ್ತಿ ಆಗ್ತಿದೆ ಅಂದರೆ ಅದನ್ನು ಇನ್ಫಾರ್ಮೇಷನನ್ನು ಶೇರ್ ಮಾಡಬೇಕಿತ್ತು ಈ ಒಪ್ಪಂದದ ಪ್ರಕಾರ. ಆದರೆ ಅದನ್ನು ಶೇರ್ ಮಾಡದೇ ಇದ್ದರೆ Pakistan ಎನಿ ಟೈಮ್ ಕೊಚ್ಕೊಂಡು ಹೋಗೋ ಥರ ಮಾಡ್ಬೋದು. 25 ಕೋಟಿ ಜನರ ಬದುಕನ್ನು ನಿರ್ಣಯಿಸುವಂಥ ಒಪ್ಪಂದ ಇದು. Pakistan ದ ಜನ ಯಾಕೆ ಶೇಕ್ ಆಗ್ತಿದ್ದಾರೆ, ಯಾಕಿದು ಯುದ್ಧಕ್ಕಿಂತ ಮಿಗಿಲು ಅಂತ Pakistan ದ ಪ್ರಧಾನಿ ಬಾಯ್ ಬಡ್ಕೊಳ್ತಿದ್ದಾರೆ, ಯಾಕೆ ಇದ್ದಕ್ಕಿದ್ದಂತೆ ಲಷ್ಕರ್ ಸಂಘಟನೆ ನಾವಿದನ್ನು ಮಾಡಿಲ್ಲ ಅಂತ ಉಲ್ಟಾ ಹೊಡಿತಾ ಇದೆ, ನಮ್ಮ ಸೈಟ್ ಹ್ಯಾಕ್ ಮಾಡಿ ಅವತ್ತು ನಾವು ಜವಾಬ್ದಾರರು ಅಂತ ಘೋಷಣೆ ಮಾಡಿದ್ದು ನಾವು ಮಾಡಿಲ್ಲ ಅಂತ ಯಾಕೆ ಬಾಯಿ ಬಡಿತಿದ್ದಾರೆ ಅಂದರೆ ಇದಕ್ಕೆ ಮೊದಲ ಶಾಕ್ ಕೊಡ್ತಲ್ಲ ನಮ್ಮ ಸರ್ಕಾರ ನದಿ ಒಪ್ಪಂದವನ್ನು ಸಸ್ಪೆಂಡ್ ಮಾಡೋ ಮೂಲಕ. ಇದು ಯುದ್ಧಕ್ಕೂ ಮೀರಿದ ಹೊಡೆತ. ಯುದ್ಧ ಅಂದರೆ ಎಷ್ಟು ಜನ ಸಾಯ್ಬಹುದು, ಏರ್ ಸ್ಟ್ರೈಕ್ ಆದರೆ, ಸರ್ಜಿಕಲ್ ಸ್ಟ್ರೈಕ್ ಆದರೆ ಎಷ್ಟು ಜನ ಸಾಯ್ಬೋದು, ಆದರೆ ಇಲ್ಲಿ 25 ಕೋಟಿ ಜನರ ಉಸಿರುಗಟ್ಟತ್ತೆ. ಅಂಥದ್ದೊಂದು ಆಘಾತ ಇದು. ಇದುವರೆಗೆ ಎಷ್ಟೋ ಯುದ್ಧಗಳಾಗಿವೆ ಪಾಕ್ ಮತ್ತು ಭಾರತ ನಡುವೆ, ಎಷ್ಟೋ ಗಡಿ ಸಂಘರ್ಷಗಳಾಗಿವೆ, ಉದ್ವಿಗ್ನ ಪರಿಸ್ಥಿತಿ. ಯಾವತ್ತು 6 ದಶಕಗಳಲ್ಲಿ ಈ ಸಿಂಧೂ ನದಿ ಒಪ್ಪಂದದ ವಿಚಾರಕ್ಕೆ ಬಂದಿರಲಿಲ್ಲ, ಯಾರೂ ಇದನ್ನು ಕೈ ಬಿಟ್ಟಿರಲಿಲ್ಲ. ಆದರೆ ಬಹಳ ದೊಡ್ಡ ಸ್ಟೆಪ್ ತಗೊಳ್ತು modi ಸರ್ಕಾರ. ಯಾಕೆ ಬರೀ Pakistan ಕ್ಕೆ ಆಕ್ಷನ್ ತಗೊಂಡು ಶಾಕ್ ಕೊಡೋದಷ್ಟೇ ಅಲ್ಲ, ನಮಗೆ ಲಾಭ ಮಾಡ್ಕೊಳ್ಳೋದು. ಪದೇ ಪದೇ ಕಿರಿಕ್ ಮಾಡ್ತಿತ್ತು. ಸಿಂಧೂ ನದಿ ನೀರು 80% Pakistan ಕ್ಕೆ ಹೋಗ್ತಿತ್ತು. ಅವತ್ತಾದ ಒಪ್ಪಂದ ನಮ್ಮ ಅವತ್ತಿನ ನಾಯಕರು ಮಾಡಿಕೊಂಡಂಥ ಎಡವಟ್ಟಿಗೆ ವರ್ಲ್ಡ್ ಬ್ಯಾಂಕ್ ನೇತೃತ್ವದಲ್ಲಿ ಒಪ್ಪಂದ ಆಗ್ಬಿಡತ್ತೆ, 80% ನೀರು ಅವ್ರಿಗೆ. ನಿನ್ನೆ ಅಷ್ಟೇ jammu kashmir CM ಹೇಳಿದ್ರಲ್ಲ, ಸಿಂಧೂ ನದಿ ನೀರು ನಮಗೆ ಸಿಗ್ತಿಲ್ಲ, ನಮಗೆ ಅನ್ಯಾಯ ಆಗಿದೆ ಈ ಒಪ್ಪಂದದಲ್ಲಿ ಅಂತ. ಆ ಐತಿಹಾಸಿಕ ಒಂದು ಅನ್ಯಾಯವನ್ನ, ಒಂದು ಲೋಪವನ್ನ ಸರಿ ಮಾಡೋದಕ್ಕೆ ಸಿಕ್ಕ ಅವಕಾಶವನ್ನಾಗಿ modi ಸರ್ಕಾರ ಇದನ್ನು ಬಳಸ್ಕೊಂಡಿದೆ. ಇದೇ ಚಾನ್ಸು ನಾವು ಹೆಚ್ಚೆಚ್ಚು ಡ್ಯಾಮ್ಗಳನ್ನು ನಿರ್ಮಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಸೃಷ್ಟಿಸ್ಕೊಂಡಂಗಾಯ್ತು. ಈಗ ಸಸ್ಪೆನ್ಷನ್ ಆಗಿರೋದ್ರಿಂದಾಗಿ ಒಪ್ಪಂದ ನಮಗೆ ಬೇಕಾದಂತಹ ಕಾಮಗಾರಿ ಮಾಡ್ಕೊಳ್ಬೋದು, ಅವ್ರು ಕೇಳಂಗಿಲ್ಲ, ಯಾರು ಮೊರೆ ಹೋಗಂಗಿಲ್ಲ. ಸೊ ನದಿ ನೀರು ನಮಗೆ ಸಿಗ್ತಿಲ್ಲ ಅನ್ನುವಂಥ ಭಾರತದ ರೈತರ, ಭಾರತದ ಜನರ ಎಷ್ಟೋ ವರ್ಷಗಳ ಗೋಳಿಗೂ ಇದು ಉತ್ತರ ಆಯಿತು. ಹಲವು ಸಮಸ್ಯೆಗಳಿಗೆ ಒಂದೇ ಉತ್ತರ ಅನ್ನೋ ರೀತಿಯಲ್ಲಿ ಇದೇ ಸಿಕ್ಕಿದ್ದೇ ಚಾನ್ಸ್ ಅಂತ ಸಸ್ಪೆನ್ಷನ್ ಮಾಡಿರೋದು ಸರ್ಕಾರ ಈ ನದಿ ನೀರಿನ ಒಪ್ಪಂದವನ್ನ. ನಮಗೆ ಸಿಂಧೂ ನದಿ ನೀರು ಸಂಪೂರ್ಣವಾಗಿ ಸಿಗೋ ರೀತಿ ಮಾಡೋದಕ್ಕೆ, ನಮ್ಮ ರೈತರ ಜೀವನವನ್ನು ಹಸನಾಗಿಸೋದಕ್ಕೆ ಬೆಸ್ಟ್ ಚಾನ್ಸ್. ಸೇಮ್ ಟೈಮ್ Pakistan ವನ್ನು ಕೂಡ ಹಿಂಡಿ ಹಿಪ್ಪೆ ಮಾಡಬಹುದು. ಹಾಗಾಗಿ ಒಂದು ಐತಿಹಾಸಿಕ ಪ್ರಮಾದವನ್ನು ಸರಿ ಮಾಡ್ದಂಗೂ ಆಯಿತು. ಹಾಗಾಗಿ ಇಂಥದ್ದೊಂದು Pahalgam ದಾಳಿ ಆಗ್ತಾ ಇದ್ದ ಹಾಗೆ ಇದಕ್ಕಿಂತ ಮತ್ತೊಂದು ಅವಕಾಶ ಸಿಗಲ್ಲ. ಆಗಬಾರ್ದಿತ್ತು, ಆಗ್ಬಿಟ್ಟಿದೆ. ಆದಾಗ ಅಟ್ಲೀಸ್ಟ್ ನಮ್ಮ ದೇಶಕ್ಕೆ ಏನು ಒಳಿತಾಗುತ್ತೆ ಅಂತ ನೋಡ್ಕೊಳ್ಬೇಕಲ್ಲ. ಬರೀ ಅವ್ರಿಗೆ ಯುದ್ಧ ಮಾಡಿದ್ವಿ, ನಾವು ಯುದ್ಧ ಸಾರ್ಬಿಟ್ವಿ, ನಮಗೆ ಲಾಭ ಅಲ್ಲ, ಯುದ್ಧ ಆದ್ರೆ ನಮಗೆ ನಷ್ಟನೇ. ಆದರೆ ಹೆಂಗೆ ಕೊಡಬೇಕಂದ್ರೆ ನಮಗಿದ್ರಿಂದ ಲಾಭ ಆಗಬೇಕು, ಶತ್ರುಗಳು ಸಂಹಾರ ಆಗಬೇಕು. ಅಂತಹ ಹೊಡೆತ ಇದು.
ಈ ನದಿ ನೀರಿನ ಒಪ್ಪಂದ ಸಸ್ಪೆಂಡ್ ಮಾಡಿರೋದು. ಅದರ ಮೊದಲ ಏಟು Pakistan ಕ್ಕೆ ಬಿದ್ದಿದೆ. ಇದರ ಲಾಭ ಆಲ್ರೆಡಿ ಭಾರತಕ್ಕಾಗೋಕೆ ಶುರುವಾಗಿದೆ. ಇದು ಮುಂದಿನ ಎಷ್ಟೋ ವರ್ಷಗಳಿಗೆ, ಶತಮಾನಗಳಿಗೆ ಭಾರತಕ್ಕೆ ಅನುಕೂಲ ಆಗುವಂಥ ಸ್ಟೆಪ್ಪು, Pakistan ಭಸ್ಮವಾಗುವಂಥ ಸ್ಟೆಪ್ ಅನ್ನೋದು ವೆರಿ ವೆರಿ ಕ್ಲಿಯರ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.